ತುಂಬ ಸಂತೋಷ ಆಗಿದೆ ಆ ಹುಡುಗ ಸಿಕ್ಕಿರುವಂಥದ್ದು. ಮೊದಲನೇದಾಗಿ ಆ ಮನೆಯವರಿಗೆ ಇವತ್ತು ತುಂಬ ಸಂತೋಷ ಆಗಿರ್ಬೋದು.
ನಿಗೂಢ ರೀತಿಯಲ್ಲಿ ನಾಪತ್ತೆಯಾಗಿದ್ದ ಫರಂಗಿಪೇಟೆಯ ಕಿದೆಬೆಟ್ಟು ನಿವಾಸಿ ವಿದ್ಯಾರ್ಥಿ ದಿಗಂತ್ ಸುಮಾರು ಹತ್ತು ದಿನಗಳ ಬಳಿಕ ಮಾರ್ಚ್ ಎಂಟರಂದು ಉಡುಪಿಯಲ್ಲಿ ಪತ್ತೆಯಾಗಿದ್ದಾನೆ. ಇದನ್ನು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಯತೀಶ್ ಖಚಿತಪಡಿಸಿದ್ದಾರೆ. ದಿಗಂತ್ನನ್ನು ಪೊಲೀಸರು ಬಂಟ್ವಾಳಕ್ಕೆ ಕರೆತಂದಿದ್ದಾರೆ ಎನ್ನಲಾಗಿದೆ. ಅಗ್ನಿಶಾಮಕ ದಳ, ಡ್ರೋನ್, ಶ್ವಾನದಳ ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಠಾಣೆಯ ಸುಮಾರು ನೂರೈವತ್ತು ಪೊಲೀಸ್ ಅಧಿಕಾರಿಗಳು ಶನಿವಾರ ಶೋಧ ಕಾರ್ಯ ನಡೆಸಿದರು. ಫೆಬ್ರವರಿ ಇಪ್ಪತ್ತೈದರ ಸಂಜೆ ದೇವಸ್ಥಾನಕ್ಕೆ ಹೋಗುವುದಾಗಿ ದಿಗಂತ್ ಮನೆಯಲ್ಲಿ ತಿಳಿಸಿದ್ದು, ಆದರೆ ದೇವಸ್ಥಾನಕ್ಕೆ ಹೋಗದೆ ಮನೆಗೂ ಮರಳದೆ ನಾಪತ್ತೆಯಾಗಿದ್ದ. ಆತನ ಚಪ್ಪಲಿಗಳು ಹಾಗೂ ಮೊಬೈಲ್ ಫೋನ್ ಮನೆಯ ಸಮೀಪದ ರೈಲ್ವೆ ಹಳಿಯಲ್ಲಿ ಪತ್ತೆಯಾಗಿತ್ತು.
ಆವಾಗ ಪೊಲೀಸ್ನವರನ್ನು ಕರ್ಕೊಂಡು ಬಂದು ಪೊಲೀಸ್ನವರು ಅವನನ್ನು ಈಗ ಕರ್ಕೊಂಡು ಹೋಗಿದ್ದಾರೆ. ಈಗ ಬಂಟ್ವಾಳಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಒಟ್ಟು ನಾನು ಜಿಲ್ಲೆಯ ಬಿ ಜೆ ಪಿ ಅಧ್ಯಕ್ಷನಾಗಿ ಅತ್ಯಂತ ಸಂತೋಷ ಆಗಿದೆ. ಯಾಕೆಂದರೆ ಈ ರೀತಿಯ ಘಟನೆ ಆದಂಥ ಸಂದರ್ಭದಲ್ಲಿ ನಾನಾ ರೀತಿಯ ಸಂದೇಹಗಳು ಬರೋದು ಸ್ವಾಭಾವಿಕ. ಪೊಲೀಸರ ಮೇಲೆ ಕೂಡ ನಾವು ಒತ್ತಡ ಹಾಕ್ತಾ ಇದ್ದೇವೆ, ಪತ್ತೆ ಮಾಡಿ ಕೊಡಬೇಕು ಅಂತ. ಇವತ್ತಿನ ನಮ್ಮ ಉದ್ದೇಶ ಇರುವಂಥದ್ದು ಆ ಮನೆಯವರ ಆತಂಕ ನೋಡಿ ನಮಗೆ ಆ ಹುಡುಗನ ಬಗ್ಗೆ ಪತ್ತೆ ಆಗಬೇಕು ಅಂತ ನಮ್ಮ ಸ್ವಾಭಾವಿಕವಾಗಿ ಮನಸ್ಸಲ್ಲಿದ್ದದ್ದು. ಅಲ್ಲಿರುವಂಥ ಸಿ ಸಿ ಕ್ಯಾಮರಾ ಇನ್ನೊಂದು ಇನ್ನೊಂದು ಮತ್ತೊಂದರ ಬಗ್ಗೆ ನಮಗೆ ಸಂದೇಹ ಇತ್ತು. ಇವತ್ತು ಎಲ್ಲವೂ ಕ್ಲಿಯರ್ ಆಯಿತು, ಅವ ಸಿಕ್ಕಿದ್ದಾನೆ.